ನಮಸ್ಕಾರ ಸ್ನೇಹಿತರೆ ನೆನೆಯಷ್ಟೇ ಸತೀಶ್ ಕ್ಯಾಡ್ಬಾಂಸ್ ರವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ನನ್ನ ಹತ್ರ ನೂರು ಕೋಟಿ ರೂಪಾಯಿ ನಾಯಿ ಇದೆ ಅಂತ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ರು ಅಷ್ಟೇ ಅಲ್ಲದೆ ರಾಜ್ಕುಮಾರ್ ಕುಟುಂಬದಿಂದ ಹಿಡಿದು ರಾಕಿಂಗ್ ಸ್ಟಾರ್ ಯಶ್ ರವರ ಮನೆಯಲ್ಲಿಯೇ ಇರುವ ನಾಯಿಯನ್ನು ನಾನೇ ಕೊಟ್ಟಿದ್ದು ಅಂತ ಸತೀಶ್ ರವರು ಹೇಳ್ಕೊತಾರೆ ಪ್ರತಿದಿನ ನನ್ನ ಖರ್ಚಿಗೆ ಒಂದು ಲಕ್ಷ ರೂಪಾಯಿ ಬೇಕು ಅಂತ ಹೇಳುವ ಸತೀಶ್ ಅವರು ಬಿಗ್ ಬಾಸ್ಗೆ ಯಾಕೆ ಬಂದಿದ್ರು ಅನ್ನೋದು ಎಲ್ಲರ ಪ್ರಶ್ನೆಯಾಗಿತ್ತು ಇನ್ನು ಇವರು ಹೇಳೋದೆಲ್ಲ ಸುಳ್ಳು ಎಂದು ಖುದ್ದು ಅವರ ಪತ್ನಿ ಹೇಳ್ತಿದ್ದಾರೆ ಇನ್ನು ಅವರ ಪತ್ನಿ ಜೊತೆ ಡಿವೋರ್ಸ್ ಆಗಿದ್ದು ಯಾಕೆ ಸತೀಶ್ ಅವರ ಅಸಲಿ ಮುಖ ಬಿಚ್ಚಿಟ್ಟ ಅವರ ಪತ್ನಿ ಎಲ್ಲಾ ಸಂಪೂರ್ಣ ವಿವರವನ್ನ ನೋಡುವ ಮುನ್ನ ನೀವು ಕೂಡ ಈ ಬಾರಿಯ ಬಿಗ್ ಬಾಸ್ ಅನ್ನು ತಪ್ಪದೇ ನೋಡ್ತಾ ಇದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ ಮತ್ತು ಸತೀಶ್ ರವರು ಬಿಗ್ ಬಾಸ್ನಿಂದ ಎಲಿಮಿನೇಟ್ ಆಗಿದ್ದು ಸರಿಯಾದ ನಿರ್ಧಾರನ ಎಸ್ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಸ್ನೇಹಿತರೆ ನೀವು ಸತೀಶ್ ಕ್ಯಾಡ್ಬೋಮ್ಸ್ ರವರ ಯಾವುದೇ ವಿಡಿಯೋ ನೋಡಿದ್ರು ಸಹ ಅವರ ಜೊತೆಗೆ ಯಾವಾಗಲೂ ಕೂಡ ಕನ್ನಡದ ಟಾಪ್ ಹೀರೋಯಿನ್ಸ್ ಇದ್ದೇ ಇರ್ತಾರೆ ಇವರಿಗೂ ಹೀರೋಯಿನ್ಗಳಿಗೂ ಏನ್ ಸಂಬಂಧ ನಿಜವಾಗಿಯೂ ನೂರು ನಾಯಿ ಇವರು ಇಟ್ಟಿದ್ದಾರ ನೋಡೋಣ ಬನ್ನಿ ಅದನ್ನೆಲ್ಲ ನೋಡುವ ಮುನ್ನ ಈ ಸತೀಶ್ರವರು ಯಾರು ಮತ್ತು ಅವರ ಹಿನ್ನೆಲೆಯಾದರೂ ಏನು ಇವರು ಬೆಳೆದಿದ್ದು ಹೇಗೆ ನೋಡೋಣ ಬನ್ನಿ ಸ್ನೇಹಿತರೆ ಸತೀಶ್ ಕೆಡ್ಬಾಂಸ್ ಈಗ ಬಿಗ್ ಬಾಸ್ನ ಓರ್ವ ಸ್ಪರ್ಧಿ ಇವರ ಬಗ್ಗೆ ತಿಳಿದುಕೊಳ್ಬೇಕು ಅಂತಂದ್ರೆ ಇವರೇ ಹೇಳ್ಕೊಂಡಿರೋ ಹಾಗೆ ಹಲವಾರು ಇಂಟರ್ವ್ಯೂಸ್ ನಲ್ಲಿ ಟಿವಿ ಮಾಧ್ಯಮಗಳಲ್ಲಿ ಇವರು ಹೇಳ್ಕೊಂಡಿರೋ ಹಾಗೆ ಇವರು ಒಬ್ಬ ಕ್ರೌಡ್ ಪುಲ್ಲರ್ ಮತ್ತು ಮೀಡಿಯಾ ಪುಲ್ಲರ್ ಅಂತಾನೆ ಇವರು ಹೆಸರುವಾಸಿಯಾಗಿದ್ದಾರೆ ಇವರು ಕಾರ್ ಎ ಸಿ ಹಾಕೊಂಡು ನಾಯಿ ಜೊತೆ ಕುಳಿತಿದ್ರೆ ಈಚೆ ಕಡೆ ಅವ್ರು ಇಳಿಯೋ ಟೈಮ್ಗೆ ಭಾಳಷ್ಟು ಕ್ರೌಡ್ಗಳು ಸಾವಿರಾರು ಜನ ತುಂಬ್ಕೋತಾರೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದೇ ಒಂದು ಸ್ಟೋರಿ ಹಾಕಿದ್ರೆ ನೈಟ್ ಆ್ಯಂಡ್ ನೈಟ್ ಮಿಲಿಯನ್ಸ್ ಆಫ್ ವ್ಯೂಸ್ ಬಂದು ಸಿಕ್ಕಾಪಟ್ಟೆ ಫೇಮಸ್ ಆಗ್ತೀನಿ ಆ ಒಂದು ಟ್ಯಾಲೆಂಟ್ ನನಗಿದೆ ಅಂತ ಸ್ವತಃ ಇವರೇ ಹೇಳ್ಕೊಂಡಿದ್ದಾರೆ ಇನ್ನು ಅವ್ರು ಹೇಳೋ ಪ್ರಕಾರ ಫಾರಿನ್ನಲ್ಲಿ ಒಂದೇ ನೈಟ್ನಲ್ಲಿ ಐದು ಸಾವಿರ ನ್ಯೂಸ್ ಚಾನೆಲ್ಗಳಲ್ಲಿ ನಾನು ಒಂದು ಡಾಗ್ ಲಾಂಚ್ ಮಾಡಿದ್ರೆ ಅಷ್ಟು ವರ್ಲ್ಡ್ ಫೇಮಸ್ ಆಗಿದ್ದೀನಿ ಇನ್ನು ಇಂಡಿಯನ್ನ ಹತ್ತು ಸಾವಿರ ನ್ಯೂಸ್ ಚಾನೆಲ್ಗಳಲ್ಲಿ ಅಂದರೆ ಅದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಯೂಟ್ಯೂಬ್ ಚಾನೆಲ್ಸ್ ಆ ಥರ ಆಗಿರ್ಬೋದು ಸ್ಯಾಟಲೈಟ್ ಮೀಡಿಯಾ ಚಾನಲ್ಸ್ ಆಗಿರ್ಬೋದು ಎಲ್ಲದರಲ್ಲೂ ಕೂಡ ನಾನು ಅಷ್ಟು ವರ್ಲ್ಡ್ ಫೇಮಸ್ ಆಗಿದ್ದೀನಿ ನೂರ ಇಪ್ಪತ್ತೈದು ಕಂಟ್ರಿ ಇಂಡಿಯಾ ಇಂದ ಆಚೆಗೆ ಕೂಡ ನಾನು ಫೇಮಸ್ ಇದ್ದೀನಿ ಅಂತ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ ಇನ್ನು ಅವರ ತಂದೆ ಯಾರಪ್ಪ ಅಂತಂದರೆ ಡಾಕ್ಟರ್ ಕೆ ಶಿವರಾಮ್ ಅಂತ ಇವರೊಬ್ಬ ವೆಟರ್ನರಿ ಡಾಕ್ಟರ್ ಈಗ ರಿಟೈರ್ಡ್ ಆಗಿದ್ದಾರೆ ಇವರು ಸತೀಶ್ ಕೆಡಬಾಂಸ್ ಅವರು ಚಿಕ್ಕ ವಯಸ್ಸಿನಿಂದ ಅಂದರೆ ಆರು ವರ್ಷದ ವಯಸ್ಸಿನಿಂದನೂ ನಾಯಿ ಅಂದರೆ ತುಂಬಾ ಇಷ್ಟ ಬೀದಿ ನಾಯಿಗಳನ್ನು ತುಂಬಾ ಹಚ್ಕೊಂಡಿದ್ರು ಸಾಕ್ತಾಯಿದ್ರು ಹಾಗಾಗಿ ಅದರ ಮೇಲೆ ಒಂದು ಒಲವಿತ್ತು ಅವರು ಹುಟ್ಟಿದ್ದು ಮೈಸೂರಿನಲ್ಲಿ ಇಟ್ಟಿಗೆ ಗೂಡು ಅಂತ ಇನ್ನು ಅವರ ಅಪ್ಪನ ಅಪ್ಪ ಅಂದರೆ ಅವರ ತಾತ ಬಂದು ನಾಗಮಂಗ್ಲದವರು ಹೀಗೆ ಅವರ ಮನೆಯಲ್ಲಿ ಅವರ ತಾಯಿ ಬಂದು ಒಂದು ಹೌಸ್ ವೈಫು ಮತ್ತು ಅವ್ರಿಗೆ ಸಿಬ್ಲಿಂಗ್ಸ್ ಕೂಡ ಇದ್ದಾರೆ ಇನ್ನು ಅವರ ಫ್ಯಾಮಿಲಿ ವಿಚಾರಕ್ಕೆ ಬರೋದಾದರೆ ಅವರಿಗೆ ಒಬ್ಬ ಮಗ ಇದ್ದಾನೆ ಅವರೇ ಅವರ ಸರ್ವಸ್ವ ಅಂತ ಹೇಳ್ಕೊತಾರೆ ಮತ್ತು ಹೆಂಡತಿ ಡಿವೋರ್ಸ್ ಕೊಟ್ಟಿದ್ದಾರೆ ಇನ್ನು ಅವರು ಹೇಳೋದು ಬಿಸ್ನೆಸ್ ನಲ್ಲೇ ನನ್ನ ಲೈಫ್ ನಾನು ಕಂಡುಕೊಂಡಿದ್ದೀನಿ ನನಗೆ ಫಸ್ಟ್ ಸಂಬಳ ಬಂದು ಸಾವಿರದ ಇನ್ನೂರು ರೂಪಾಯಿ ಅಂತ ಹೇಳ್ಬೋದು ಯಾಕಂದ್ರೆ ನಾನು ಸುಮ್ಮನೆ ಡಾಗ್ಸ್ ನ ಬ್ರೀಡ್ ಮಾಡ್ತಾ ಇದೆ ಎಲ್ಲರಿಗೂ ಆ ಪಪ್ಪೀಸ್ ಬಂದಿದ್ನ ನಾನು ಫ್ರೀಯಾಗಿ ಕೊಡ್ತಾ ಇದೆ ಆಗ ಯಾರೋ ಒಬ್ರು ಬಂದು ಹಿಂಗೆ ನನಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಫಸ್ಟ್ ಕೊಟ್ಟಿದ್ದು ಅದನ್ನ ಒಂದು ಸ್ಯಾಲರಿ ಮುಖಾಂತರ ನಾನು ಕನ್ಕ್ಲೂಡ್ ಮಾಡಿಕೊಂಡೆ ಸೊ ಅಲ್ಲಿಂದನೇ ಸ್ಟಾರ್ಟ್ ಆಯ್ತು ನನ್ನ ಜರ್ನಿ ಆದರೆ ನಾನು ಸೆಕೆಂಡ್ ಪಿ ಯು ಸಿಗೆ ಬರೋ ಅಷ್ಟರಲ್ಲಿ ಡೈಲಿ ಹತ್ತು ಸಾವಿರ ರೂಪಾಯಿ ದುಡಿತಾ ಇದೆ ಆ ಕಾಲಕ್ಕೆ ನನಗೀಗ ಐವತ್ತು ವರ್ಷ ನಲವತ್ತೊಂಬತ್ತರಿಂದ ಐವತ್ತು ವರ್ಷ ಆದರೆ ನಾನು ಸೆಕೆಂಡ್ ಪಿ ಸಿನಲ್ಲೇ ನಾನು ಹತ್ತು ಸಾವಿರ ರೂಪಾಯಿ ಆ ಕಾಲದಲ್ಲೇ ಅರ್ನ್ ಮಾಡ್ತಿದ್ದೆ ಅಂತ ಕೂಡ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ ಯೂಟ್ಯೂಬ್ ಚಾನೆಲ್ನಲ್ಲಿ ಇವರು ಇಂಟರ್ವ್ಯೂ ಕೊಡಬೇಕಾದ್ರೆ ಹೇಳ್ಕೊಂಡಿದರೆ ಕೊಕೇಶಿಯನ್ ಶೆಪರ್ಡ್ ಅಂತ ಒಂದು ನಾಯಿ ಅದು ಜರ್ಮನ್ ಶೆಪರ್ಡ್ ಫ್ಯಾಮಿಲಿ ಇದು ಅದು ಇಪ್ಪತ್ತು ಕೋಟಿ ಬೆಲೆ ಬಾಳುತ್ತೆ ಅಂತ ಹೇಳಿ ಅದನ್ನು ತೋರಿಸಿದ್ದಾರೆ ಮತ್ತು ಅದಕ್ಕೆ ಚಿನ್ನ ಚೈನ್ ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಮೂರು ಗಿಫ್ಟ್ಸ್ ಕೊಟ್ಟಿದ್ದಾರೆ ಕಾರು ಬೈಕು ಈ ರೀತಿ ಸಿಕ್ಕಾಪಟ್ಟೆ ಗಿಫ್ಟ್ಸ್ಗಳು ಬಂದಿದೆ ಯಲಹಂಕಾದ ಒಂದು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಇದಕ್ಕೆ ಚೀಫ್ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ರು ಮತ್ತು ಟೇಪ್ ಕಟಿಂಗ್ ಮಾಡಿಸಿದ್ರು ಈ ರೀತಿ ಅಲ್ಲಿ ಬಂದಂತಹ ದೊಡ್ಡ ದೊಡ್ಡ ಮಿನಿಸ್ಟರ್ಸು ಎಲ್ಲರನ್ನೂ ಕೂಡ ನಿಲ್ಲಿಸಿ ಈ ನಾಯಿ ಕೈಯೇ ಒಂದು ಚೀಫ್ ಆಗಿ ಟೇಪ್ ನ ಮಾಡಿಸಿದ್ದಾರೆ ಭಾಳಷ್ಟು ದುಡ್ಡನ್ನು ಕೂಡ ಕೊಟ್ಟಿದ್ದಾರೆ ಅಂತ ಕೂಡ ತೋರಿಸಿದ್ದಾರೆ ಅದಾದಮೇಲೆ ಅವರ ಒಂದು ಬಿಸ್ನೆಸ್ ವಿಚಾರಕ್ಕೆ ಬರೋದಾದರೆ ಅವ್ರು ಏನು ಓದಿದ್ದು ಅಂತ ನೋಡೋದಾದರೆ ಅವರು ಬಿ ಕಾಮ್ ಡಿಸ್ಕಂಟಿನ್ಯೂ ಮಾಡಿದ್ದಾರೆ ಆದರೂ ಕೂಡ ಹೇಳ್ತಾರೆ ಒಂದು ಅಲ್ಲಿ ನಾನು ಹೋದರೆ ನಾನೊಬ್ಬ ಬಿ ಕಾಮ್ ಡಿಸ್ಕಂಟಿನ್ಯೂ ಆದರೆ ಎಲ್ಲ ತುಂಬ ಜನ ಡಾಕ್ಟರ್ಸ್ಗಳು ಮೂರ ನಾಲ್ಕು ಡಿಗ್ರಿಗಳನ್ನು ಫಾರಿನ್ನಿಂದ ತೆಗೆದುಕೊಂಡು ಬಂದಿರ್ತಾರೆ ಅಂಥವ್ರನ್ನ ಮುಂದೆ ನನ್ನನ್ನು ನಿಲ್ಲಿಸಿ ಆ ಇಡೀ ಈವೆಂಟ್ನ ನನ್ನ ಕೈಯ್ಯೇ ಲಾಂಚ್ ಮಾಡಿಸ್ತಾರೆ ನಾನೊಂದು ಶೋಗೆ ಹೋದರೆ ನಾನು ವರ್ಲ್ಡ್ ಫೇಮಸ್ ಆಗಿದ್ದೀನಿ ಅಂತ ಹೇಳಿ ವರ್ಲ್ಡ್ ಲೆವೆಲ್ ನ್ಯೂಸ್ ಮಾಡ್ತೀನಿ ಅದಕ್ಕೋಸ್ಕರ ನನ್ನನ್ನು ಕರ್ಸ್ಕೋತಾರೆ ಮತ್ತು ಸ್ಟೇಜ್ ಮೇಲೆ ನಾನು ಹೋದಾಗ ಸಾಕಷ್ಟು ದೊಡ್ಡ ದೊಡ್ಡ ಮನುಷ್ಯರೆಲ್ಲ ಸ್ಟೇಜಿಂದ ಕೆಳಗಿಳಿಸಿ ನನ್ನ ಕೈಯಲ್ಲೇ ಅಲ್ಲಿ ಇನಾಗ್ರೇಷನ್ ಮಾಡಿಸ್ತಾರೆ ಸೊ ಎಂತಹ ಸಂದರ್ಭ ಬಂದಿತ್ತಂದರೆ ಒಂದ್ಸಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಅವ್ರನ್ನ ಕೆಳಗಿಳಿಸಿದಾಗ ಅವ್ರು ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟೋದ್ರು ಆದರೆ ನಾನೇ ಹೋಗಿ ಅವ್ರನ್ನ ಸಾರಿ ಕೂಡ ಕೇಳ್ಕೊಂಡಿದ್ದೀನಿ ಅಂತ ಹೇಳ್ತಾರೆ ಯಾಕಂದರೆ ಕ್ರೌಡ್ ಅವ್ರನ್ನ ಅಷ್ಟು ಹಚ್ಕೊಂಡಿದ್ದಾರೆ ಅವ್ರು ನಾಯಿಗಳನ್ನು ಅಷ್ಟು ಪ್ರೀತಿ ಮಾಡ್ತಾರೆ ಯಾರೇ ಬಂದರೂ ಕೂಡ ಇವ್ರ ಮುಂದೆ ಯಾರನ್ನು ರೆಸ್ಪೆಕ್ಟ್ ಮಾಡೋದಿಲ್ಲ ಫಸ್ಟ್ ಇವ್ರನ್ನೇ ರೆಸ್ಪೆಕ್ಟ್ ಮಾಡ್ತಾರೆ ಅಂತ ಕೂಡ ಅವರು ಹೇಳ್ಕೊಂಡಿದ್ದಾರೆ ಏನೇ ಆಗಲಿ ಇನ್ನು ಇವರ ಒಂದು ಇ ಡಿ ರೈಡ್ ಬಗ್ಗೆ ಮಾತನಾಡೋದಾದರೆ ಇವ್ರು ಹೇಳ್ತಾರೆ ಎರಡು ಚಾನೆಲ್ಗಳಿದ್ವು ಆ ಎರಡು ಚಾನೆಲ್ಗಳ ಹೆಸರು ನಾನು ಹೇಳೋಕೆ ಇಷ್ಟಪಡೋದಿಲ್ಲ ಅದು ನನಗೆ ಇ ಡಿ ರೈಡ್ ಆಯಿತು ಯಾಕೆ ಅಂತಂದರೆ ನಾನು ಇಷ್ಟು ಕೋಟಿ ಅಷ್ಟು ಕೋಟಿ ನಾಯಿಗಳನ್ನು ಈ ರೀತಿ ಸೇಲ್ ಮಾಡ್ತೀನಿ ಅಂತ ಹೇಳಿ ಆಮೇಲೆ ನನ್ನ ಬಗ್ಗೆ ಇಲ್ಲ ಸಲ್ಲದ ಅಪವಾದಗಳನ್ನು ಹಾಕಿದರು ಏನಪ್ಪಾ ಅಂತಂದರೆ ನಾನು ಸೆಲೆಬ್ರಿಟಿಗಳಿಗೆ ನಾಯಿ ಕೊಟ್ಟಿಲ್ಲ ಸಲ್ಮಾನ್ ಖಾನ್ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ವಿಷ್ಣುವರ್ಧನ್ರವರಿಗೆ ಮತ್ತು ಈ ರೀತಿ ಎಲ್ಲ ಸ್ಯಾಂಡಲ್ವುಡ್ ಸ್ಟಾರ್ಸ್ಗೆ ನಾನು ಯಾವುದೇ ರೀತಿ ನಾಯಿ ಕೊಟ್ಟಿಲ್ಲ ಅಂತೆಲ್ಲ ಅವರು ನನ್ನ ಬಗ್ಗೆ ಇಲ್ಲ ಸಲ್ಲದ ಒಂದು ಅಪವಾದಗಳನ್ನು ಹೊರಿಸಿದ್ರು ಆದರೆ ಇ ಡಿ ರೈಡ್ ಕೂಡ ಮಾಡಿಸೋಕ್ಕೆ ಟ್ರೈ ಮಾಡಿದ್ರು ಅವರೆಲ್ಲ ಬಂದರೂ ಡಾಕ್ಯುಮೆಂಟ್ಸ್ ನೋಡಿದ್ರು ಡಾಕ್ಯುಮೆಂಟ್ಸ್ ಪರ್ಫೆಕ್ಟ್ ಆಗಿತ್ತು ಸೊ ನಾನು ಯಾವುದೇ ರೀತಿ ಅರೆಸ್ಟ್ ಆಗಲಿಲ್ಲ ನನಗೆ ಯಾವುದೇ ರೀತಿ ಮಾನದಂಡನೆ ಆಗಲಿಲ್ಲ ನನಗೆ ಯಾವುದೇ ರೀತಿ ಒಂದು ಫೈನ್ ಕೂಡ ಬೀಳಲಿಲ್ಲ ನಾನು ಆರಾಮಾಗಿದ್ದೀನಿ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ತೋರಿಸಿದ್ದೀನಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ ಇನ್ನು ನಾನು ಡಾಕ್ಟರ್ ರಾಜ್ಕುಮಾರ್ ವಿಷ್ಣುವರ್ಧನ್ ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಸಲ್ಮಾನ್ ಖಾನ್ ಇವರಿಗೆಲ್ಲ ಎಲ್ಲಾ ನಾಯಿಗಳನ್ನ ಕೊಟ್ಟಿದ್ದೀನಿ ಮತ್ತೆ ಜಗ್ಗೇಶ್ ಶಶಿಕುಮಾರ್ ಎಲ್ಲರೂ ನನ್ನ ಜೊತೆ ಬಂದಿದ್ರು ನಾನು ಒಂದು ನಾಯಿಯನ್ನ ಫ್ರೀ ಆಗಿ ಕೊಟ್ಟಿದ್ದೀನಿ ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಯಲ್ಲಿ ಒಂದು ನಾಯಿಯನ್ನ ಸೇಲ್ ಮಾಡಿದ್ದೀನಿ ಆಗ ಪುನೀತ್ ರಾಜ್ಕುಮಾರ್ ಅವರಿದ್ರು ಆಮೇಲೆ ಪಾರ್ವತಮ ರಾಜ್ಕುಮಾರ್ ಇದ್ರು ಆಗ ಡಾಕ್ಟರ್ ರಾಜ್ಕುಮಾರ್ ಕೂಡ ಇದ್ರು ಅಂತ ಸಂದರ್ಭದಲ್ಲಿ ಅವ್ರನ್ನ ನೋಡುವಂತ ಭಾಗ್ಯ ನನಗೆ ಸಿಕ್ತು ನಾನು ಹೇಳ್ತಿರೋದೆಲ್ಲ ಸುಳ್ಳು ಅಂತ ನೀವು ಯಾರಾದರೂ ಒಬ್ರು ಪ್ರೂವ್ ಮಾಡಿದ್ರೆ ನಾನು ಹತ್ತು ಲಕ್ಷ ರೂಪಾಯಿ ಕ್ಯಾಶ್ ಮನಿ ಪ್ರೈಸ್ ಆಗಿ ನಿಮಗೆ ಕೊಡ್ತೀನಿ ಅಂತ ಕೂಡ ಅವ್ರು ಹೇಳ್ಕೊಂಡಿದ್ದಾರೆ ಇನ್ನು ಆ್ಯಂಕರ್ ಕೇಳಿದಾಗ ನಿಮಗೆ ಯಾಕೆ ಸರ್ ಬಿಗ್ ಬಾಸ್ ನಾನು ತುಂಬಾ ಫೇಮಸ್ ಆಗ್ತೀನಿ ಸೀಸನ್ ಒಂದರಿಂದ ಹನ್ನೆರಡರವರೆಗೂ ಯಾರೂ ಕೂಡ ಅಷ್ಟು ಫೇಮಸ್ ಆಗಿರಬಾರ್ದು ಅಷ್ಟು ಒಂದು ದೊಡ್ಡ ಹೆಸರನ್ನು ಮಾಡಿಬಿಟ್ಟು ನಾನು ಆಚೆ ಬರ್ತೀನಿ ಅದಕ್ಕೋಸ್ಕರ ನಾನು ಒಳಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ ಮತ್ತು ರೆನ್ಯುಮರೇಷನ್ ಬಗ್ಗೆ ಕೇಳಿದ್ರೆ ಅವ್ರು ಹೇಳ್ತಾರೆ ನಾನು ಅದ್ರ ಬಗ್ಗೆ ಹೇಳಂಗಿಲ್ಲ ಸೀರಿಯಲ್ ಆ್ಯಕ್ಟರ್ಗಳಿಗೆ ಪರ್ ಡೇ ಅಂತ ಇರುತ್ತೆ ಆ ಥರ ಇರುತ್ತೆ ಈ ಥರ ಇರುತ್ತೆ ಅಂತ ಅವ್ರನ್ನೆಲ್ಲ ಒಪ್ಪಿಸಿ ಆ ಥರ ತೊಗೊಂಡಿದ್ದಾರೆ ಬಟ್ ನನ್ನ ಪ್ರಕಾರವಾಗಿ ನನ್ನ ಬಿಸ್ನೆಸ್ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದಾಗ ಅವರು ನನಗೇ ಹೈಯೆಸ್ಟ್ ಪೇ ಮಾಡ್ತಾ ಇರೋದು ಬಿಗ್ ಬಾಸ್ನಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳಿಂದ ಅಂತ ಕೂಡ ಅವರು ಹೇಳಿದ್ದಾರೆ ಅಷ್ಟೇ ಅಲ್ಲ ನಾನು ಈ ಹಿಂದೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಕೂಡ ವರ್ಕ್ ಮಾಡಿದ್ದೀನಿ ನಾನು ಐದು ಫಿಲಮ್ಸ್ಗಳಲ್ಲಿ ಮಾಡಿದ್ದೀನಿ ನಾನು ಹೀರೋ ಆಗಿ ಕೂಡ ಮಾಡಿದ್ದೀನಿ ಕೆಲವು ಕಡೆ ನಾನು ಸಪೋರ್ಟಿಂಗ್ ರೋಲ್ ಆಗು ಕೂಡ ಮಾಡಿದ್ದೀನಿ ದರ್ಶನ್ರವರ ಜೊತೆಗೂ ಆ್ಯಕ್ಟ್ ಮಾಡಿದ್ದೀನಿ ಆದರೆ ನನಗೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಅಷ್ಟು ನನ್ನನ್ನು ತುಳಿತಾ ಇದ್ದರು ಅದಕ್ಕೋಸ್ಕರ ನನಗಲ್ಲಿ ನಡೆಯೋದಕ್ಕೆ ಆಗಲಿಲ್ಲ ಮುಂದುವರಿಯೋಕೆ ಆಗಲಿಲ್ಲ ಹಾಗಾಗಿ ನಾನು ನನ್ನ ಬಿಸ್ನೆಸ್ಗೆ ರಿಟರ್ನ್ ಆದ ನಾನು ನನ್ನ ನಾಯೇ ನನ್ನ ಸರ್ವಸ್ವ ನಾಯಿ ಬಿಸ್ನೆಸ್ ಅಷ್ಟೇ ನನ್ನ ಜೀವನ ಅಂತ ಕೂಡ ಅವ್ರು ಹೇಳ್ತಾರೆ ಇನ್ನು ನೂರಾರು ಕೋಟಿ ರೂಪಾಯಿ ಇರುವಂತಹ ನಾಯಿಗಳನ್ನು ನಾನು ಸಾಕಿದ್ದೀನಿ ಐದು ಸಾವಿರ ನಾಯಿಗಳನ್ನು ನಾನು ಸಾಕು ಹಾಕಿದ್ದೀನಿ ಈಗ ನಾನು ಸಾಕಷ್ಟು ದೊಡ್ಡ ದೊಡ್ಡ ಮಟ್ಟಿಗೆ ವರ್ಲ್ಡ್ ಫೇಮಸ್ ಲೆವೆಲ್ ಆಗುವಂಥ ಮಟ್ಟಿಗೆ ನಾನು ನ್ಯೂಸನ್ನು ಮಾಡಿದ್ದೀನಿ ನನಗೆ ಆ ಟ್ಯಾಲೆಂಟ್ ಇದೆ ನಾನು ಎಲ್ಲಿ ಹೋದರೂ ಕೂಡ ಜಯಿಸ್ಕೊಂಡು ಬರ್ತೀನಿ ನಾನು ಎಲ್ಲೋದ್ರೂ ಬಿಸ್ನೆಸ್ನ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ ಈ ಮುಂಚೆ ನಾನು ನಾರ್ಮಲಾಗಿ ಡಾಗ್ ಶೋಸ್ಗೆ ಡಾಗ್ಸ್ಗಳನ್ನು ಕರ್ಕೊಂಡು ಹೋಗ್ತಿದ್ದೆ ಆದರೆ ನಾನು ಇನ್ನೂ ವಿಭಿನ್ನವಾಗಿ ಟ್ರೈ ಮಾಡಬೇಕು ಅಂತ ಹೇಳಿ ಇನ್ನೂ ನಾನು ಎಕ್ಸ್ಟ್ರಾ ಬ್ರೀಡಿಂಗ್ ಶುರು ಮಾಡಿದೆ ಫಾರಿನ್ ಕಂಟ್ರೀಸಿಂದ ನಾಯಿಗಳನ್ನ ತಂದು ಅದನ್ನು ಇಂಡಿಯಾದಲ್ಲಿ ನಾನು ತೋರಿಸ್ಬೇಕು ಅದ್ರ ಬಗ್ಗೆ ನಾನು ಹೆಚ್ಚು ಬೆಳವಣಿಗೆಯನ್ನು ಕಾಣಬೇಕು ಅಂತ ಹೇಳಿ ನಾನು ಇನ್ನೂ ಮುಂದುವರಿತಾ ಹೋದೆ ಸೊ ಒಂದು ಡಾಗ್ ಶೋ ಅಲ್ಲಿ ನಾವು ಫಾರ್ ಎಕ್ಸಾಂಪಲ್ ಮೂರು ಡಾಗ್ಗಳನ್ನು ಚಾಂಪಿಯನ್ ಮಾಡಬೇಕು ಆಗಲೇ ನಾವು ಆ ಶೋಗೆ ಜಡ್ಜ್ ಆಗೋಕ್ಕಾಗೋದು ಆದರೆ ನಾನು ಇವತ್ತವರೆಗೂ ಮುನ್ನೂರು ಡಾಗ್ಗಳನ್ನು ಚಾಂಪಿಯನ್ ಮಾಡಿದ್ದೀನಿ ಸೊ ನಾನು ಎಲ್ಲ ಥರ ವರ್ಲ್ಡ್ ರೆಕಾರ್ಡಲ್ಲಿ ನಾನು ಹೆಸರುವಾಸಿ ಆಗಿದ್ದೀನಿ ನಾನು ವರ್ಲ್ಡ್ ಫೇಮಸ್ ನ್ಯೂಸಲ್ಲಿದ್ದೀನಿ ಮೂರು ಸಾವಿರ ಪ್ರೈಸ್ಗಳನ್ನು ವಿನ್ ಮಾಡಿದ್ದೀನಿ ಡಾಕ್ ಶೋಸಲ್ಲಿ ಸೊ ನಾನು ತುಂಬಾ ಫೇಮಸ್ ಆಗಿದ್ದೀನಿ ಬಾ ಸಾಕಷ್ಟು ಮೆಡಲ್ಸ್ಗಳಿದೆ ನನ್ನ ಹತ್ರ ಎಲ್ಲನೂ ಇದೆ ಆದರೆ ನಾನು ಫಾರಿನ್ನಿಂದ ಸಾಕಷ್ಟು ನಾಯಿಗಳನ್ನು ತೆಗೆದುಕೊಂಡು ಬಂದು ಇಲ್ಲಿ ಬ್ರೀಡ್ ಮಾಡಿ ನೂರಾರು ಕೋಟಿ ಬೆಲೆ ಬಾಳುವಂಥ ನಾಯಿಗಳನ್ನು ಕೂಡ ಸಾಕಿದ್ದೀನಿ ಎಷ್ಟೋ ಜನಕ್ಕೆ ಅದನ್ನು ಕೊಟ್ಟಿದ್ದೀನಿ ನಾನು ವರ್ಲ್ಡ್ ಫೇಮಸ್ ಆಗಿದ್ದೀನಿ ಅಂತ ಅವರು ಮಾಧ್ಯಮದ ಒಂದು ಇಂಟರ್ವ್ಯೂಸ್ನಲ್ಲಿ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ ಒಂದ್ ಕಡೆ ಅವರ ಪತ್ನಿ ಹೇಳ್ತಾರೆ ಸತೀಶ್ ಕ್ಯಾಡ್ಬೋಮ್ಸ್ ಹತ್ತಿರ ಯಾವುದೇ ರೀತಿಯ ನೂರು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ನಾಯಿ ಇಲ್ಲ ಕೇವಲ ಹತ್ತು ಲಕ್ಷ ರೂಪಾಯಿ ನಾಯಿಯನ್ನ ನೂರು ಕೋಟಿ ಅಂತ ಸುಳ್ಳು ಸುದ್ದಿ ಹೇಳ್ಕೊತಾರೆ ಇವರು ಬಾಡಿಗೆಗೆ ನಾಯಿಗಳನ್ನ ತಂದು ನಂದೇ ನಾಯಿ ಅಂತ ಹೇಳಿ ಸುಳ್ಳು ಸುದ್ದಿಗಳನ್ನ ಕೊಟ್ಟು ಯಾವಾಗಲೂ ಪ್ರಚಾರ ಗಿಟ್ಟಿಸ್ಕೊಳ್ತಾರೆ ಇನ್ನು ನನಗೆ ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ ಇವರು ದಿನ ಒಂದು ಲಕ್ಷ ಖರ್ಚು ಮಾಡ್ತಾರೆ ಅಂತ ಸುಳ್ಳು ಹೇಳ್ಕೊತಾರೆ ಇದೆಲ್ಲ ಬರಿ ಬೋಗಸ್ ಇನ್ನು ಬಿಗ್ ಬಾಸ್ ನಲ್ಲೂ ಕೂಡ ನೂರು ಕೋಟಿ ನಾಯಿ ಇದೆ ಅದರ ಹೆಸರು ಬಂದು ಬಿಗ್ ಬೋಸ್ ಅಂತ ಸುದೀಪ್ ಬಿಲ್ಡಪ್ ಕೊಟ್ಟಂತವರು ಈ ಡಾಕ್ ಸತೀಶ್ ಅವರು ಇನ್ನೊಂದು ಎರಡು ವಾರ ಅಲ್ಲೇ ಇದ್ದಿದ್ರೆ ಇವರ ನಿಜವಾದ ಬಣ್ಣ ಬಯಲಾಗ್ತಿತ್ತು ಅಂತ ಖುದ್ದು ಸತೀಶ್ ಅವರ ಪತ್ನಿ ಹೇಳಿದ್ರು ಒಟ್ನಲ್ಲಿ ಸತೀಶ್ ಅವರು ಏನೋ ಒಂದು ಹೈಪ್ ತಗೊಂಡು ಬಿಗ್ ಬಾಸ್ಗೆ ಹೋಗಿದ್ರು ಆದ್ರೆ ಹದಿನೆಂಟೇ ದಿನಕ್ಕೆ ಹೊರ ಬಂದಿದ್ದಾರೆ ಇನ್ನು ಇವರು ಬಿಗ್ ಬಾಸ್ ನಲ್ಲೇ ಅಥವಾ ಹೊರಬಂದಿದ್ದು ಸರಿನಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೆ ಈ ವಿಡಿಯೋವನ್ನು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ ಧನ್ಯವಾದಗಳು